ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಬಿಳಿ ಹೋಳಿಗೆ, ಬಿಳಿ ಖಾರದ ಹೋಳಿಗೆ. ಬಿಳಿ ಖಾರದ ಹೋಳಿಗೆಗೆ ನಾನು ಒಂದು ಲೋಟ ಮೈದಾ ಹಿಟ್ಟು ಕಲಿಸ್ಕೊಳ್ಳಿಕ್ಕೆ, ಆಮೇಲೆ ಒಂದು ಲೋಟ ಗೋಧಿ ಹಿಟ್ಟು, ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲೇ ಖಾರದ ಹೋಳಿಗೆಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾಯ್ದಿದೆ, ಅದಕ್ಕೆ ಜೀರಿಗೆ, ಇದು ಒಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೇನೆ. ಇದರಲ್ಲಿ ಈ ಮಿಕ್ಸಿಯಲ್ಲೇ ನಾನು ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಇದ್ರದಾಗ ನಾನು ಒಂದು ಸ್ವಲ್ಪ ಒಗ್ಗರಣೆಗೆ ಜೀರಿಗೆ ಹಾಕ್ಕೊಂಡೇನಿ. ಇದಕ್ಕೆ ನಾನು ಜೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡೇನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಇಷ್ಟು ರುಬ್ಕೋಬೇಕು. ರುಬ್ಕೊಂಡು ನೀವು ಬೇಕಾದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಾದರೂ ಇದರಲ್ಲಿ ಮಸಾಲೆ ಹಾಕ್ಕೋಬೋದು. ಈ ಮಸಾಲೆ ಈ ಥರ ಇದರಲ್ಲೇ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾಯಿದೆ ನೋಡಿ. ಜೀರಿಗೆ, ಕರಿಬೇವು, ಕೊತ್ತಂಬರಿ, ಇಂಗು. ಆಮೇಲೆ ಅದಕ್ಕೆ 2 ಲೋಟ ನೀರು. ಮಸಾಲೆ ಆಗಿದೆ. ಮಸಾಲೆ ನೋಡಿ ಚೆನ್ನಾಗಿ ಎಣ್ಣೆ ಮೇಲೆ ಬಂದಿದೆ. ಅಷ್ಟು ಮಸಾಲೆ ಹುರ್ಕೋಬೇಕು. ನಾವು ಒಂದು ಲೋಟ ಹಿಟ್ಟಿಂದ ಮಾಡ್ತಾ ಇರೋದ್ರಿಂದ ಅದಕ್ಕೆ 2 ಲೋಟ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಇದು ಕುದಿಯೋವರೆಗೂ ನಾನು ಅಲ್ಲಿ ಹಿಟ್ಟು ಕಲಸ್ಕೋತೀನಿ. ಇದು ಒಂದು ಲೋಟ ಗೋಧಿ ಹಿಟ್ಟು, ಆಮೇಲೆ ಇದೇ ಒಂದು ಲೋಟ ಇದರ ಮೈದಾ ಹಿಟ್ಟು, ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಮೈದಾ ಹಿಟ್ಟು ಒಂದೇ ತೊಗೊಂಡಾದರೂ ಮಾಡ್ಕೋಬೋದು. ನಾ ಎರಡು ಹಿಟ್ಟು ಮಿಕ್ಸ್ ಮಾಡಿಕೊಂಡೆ.
ನೋಡಿ, ಎಣ್ಣೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಅದನ್ನು ಚೆನ್ನಾಗಿ ಹಾಕಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹೋಳಿಗೆ ಹದಕ್ಕೆ ನೀರು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಹಿಂಗೆ ಎಣ್ಣೆ ಹಾಕಿ ಅದಕ್ಕೆ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇಷ್ಟು ಇದ್ದರೆ ಸಾಕು ಹಿಟ್ಟು. ಇದಕ್ಕೆ ನಾನು ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಕುದಿಬೇಕು. ಇದಕ್ಕೆ ನಾನು ಕೆಳಗಿಳಿಸ್ಕೊಂಡೆ ಹಿಟ್ಟು ಕಲಿಸ್ತೇನೆ. ನೋಡಿ, ಈ ಥರ ಆಗಿದೆ ಇದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದೇ ಒಂದು ನಿಮಿಷ ಹಾಗೆ ಹಬೆದಾಗ ಇದನ್ನು ಬೇಯಬೇಕದು. ನೋಡಿ, ಈ ಥರ ಅಂಟ್ಕೋಬಾರ್ದು. ಈ ಥರ ನೋಡಿ ಅಂಟ್ಕೋಬಾರ್ದು, ಆ ಥರ ಹಿಟ್ಟು ಬೇಯಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಈ ಥರ ಆರ್ಲಿಕ್ಕೆ ಬಿಡಬೇಕು ಇದನ್ನು. ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ನೋಡಿ, ಆ ಪಾತ್ರೆಗೆ ಒಂದು ಸ್ವಲ್ಪ ಅಂಟ್ಕೊಂಡಿದೆ ಅಷ್ಟೇ, ಜಾಸ್ತಿ ಏನು ಅಂಟ್ಕೊಂಡಿಲ್ಲ. ನೋಡಿ, ಈ ಥರ ಆರಿದೆ. ಇದಕ್ಕೆ ನಾನು ಈ ಥರ ಕೈಯಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ನಾದ್ಕೋತಾ ಇದ್ದೀನಿ. ಹಿಟ್ಟನ್ನ ಫುಲ್ ಕಲಿಸ್ಕೋಬೇಕು. ಇದಕ್ಕೆ ಗಂಟಾಗ್ದನ ಈ ಥರ ನಾದ್ಕೋಬೇಕು. ಅದಕ್ಕೆ ಇದಕ್ಕೆ ಕೆಳಗೆ ಇಳಿಸ್ಬಿಟ್ಟು ಈ ಥರ ಇದನ್ನು ಮಾಡಿ ಕಲಿಸ್ಕೊಂಡ್ರೆ ಆವಾಗ ಚೆನ್ನಾಗಿ ಅಟ್ಟ ಉಂಡೆ ಇದನ್ನು ಆಗಲ್ಲ. ಈ ಥರ ಇದಕ್ಕಿಂತ ಒಂದು ಸ್ವಲ್ಪ ಒಂದು ಇಷ್ಟಿಷ್ಟೇ ಉಂಡೆ ಮಾಡ್ಕೋಬೇಕು. ಈ ಥರ ಅಗದಿ ಈ ಥರ ಹಿಂಗೆ ಎಳೆಯ ಬೇಕಾದ್ರೆ ಈ ಥರ ಸಾಫ್ಟಾಗಿ ಬರಬೇಕು ಹಿಟ್ಟು. ನಾನು 20 ನಿಮಿಷ ರೆಸ್ಟಿಗೆ ಬಿಟ್ಟಿದ್ದದು ಹಿಟ್ಟನ್ನ. ನೋಡಿ, ಈ ಥರ ಕೆಳಗಡೆ ಎಣ್ಣೆ ಹಚ್ಕೋಬೇಕು. ಆವಾಗ ನಾ ಒಂದು ಸ್ವಲ್ಪ ಲಟ್ಟಣಿಗೆಗೂ ಎಣ್ಣೆ ಹಚ್ಕೋತಾ ಇದ್ದೀನಿ. ಒಂದು ಲೋಟ ನಾ ಯಾವಾಗಲೂ ತಗೋತಾ ಇರ್ತಲ್ಲ ಆ ಹಿಟ್ಟಲ್ಲೇ, ಆ ಲೋಟದಿಂದ ಒಂದು ಲೋಟಕ್ಕೆ ಒಂದು 15 ಈ ಥರ ಉಂಡೆ ಆಗಿದೆ. ಇದರಲ್ಲೇ ನಾನು ಇವಾಗ ಒಂದು ಉಂಡೆ ತಗೊಂಡು ಈ ಥರ ಮಧ್ಯಕ್ಕೆ ಇಟ್ಕೊಂಡ್ಬಿಟ್ಟು ಇದು ಮೇಲಿಂದ ಏನು ಭಾಗ ಬರುತ್ತಲ್ಲ ತೆಗೆದು ಬಿಡಬೇಕು. ನೋಡಿ, ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೋಬೋದು. ನಿಧಾನಕ್ಕೆ ಲಟ್ಟಿಸ್ಬೇಕು, ಸೆಟ್ ಮಾಡಬೇಕು.
ನೋಡಿ, ಈ ಥರ ಇಷ್ಟು ಎಲ್ಲೂ ಒಂಚೂರು ಹರಿದಿಲ್ಲ. ಒಂಚೂರು ಏನಾರ ಆ ಥರ ಹರಿದ್ರೆ, ಈ ಥರ ಒಂದು ಸ್ವಲ್ಪ ಏನಾರ ನಾವು ಲಟ್ಟಿಸಿದ ಮೇಲೆ ಎತ್ತಿ ಹಂಚಿಗೆ ಹಾಕೋಬೇಕಾದ್ರೆ ಏನಾರ ಹರಿದ್ರೆ ಅದಕ್ಕೆ ಈ ಥರ ಜಾಯಿಂಟ್ ಮಾಡ್ಕೋಬೋದು. ಮೇಲೆ ಈ ಥರ ಎಣ್ಣೆ ಹಾಕೀನಿ ಇವಾಗ. ವೀಕ್ಷಕರೇ, ಅಲ್ಲಿಲ್ಲೇ ಒಂದು ಸ್ವಲ್ಪ ಉಬ್ಬುತ್ತಾ ಇದೆ. ಮತ್ತು ಟರ್ನ್ ಮಾಡಿದ ಮೇಲೆ ಈ ಥರ ಹಿಂದೆನೂ ಬೆಂದಿದೆ ನೋಡಿ, ಈ ಥರ ಆಗಿದೆ. ಈ ಎರಡೂ ಸೈಡ್ ಚೆನ್ನಾಗೇ ಬೆಂದಿದೆ. ಇನ್ನೊಂದು ಒಂದು ಮಾಡಿ ತೋರಿಸ್ತೇನೆ. ಈ ಥರ ಸೈಡ್ ಸೈಡಲ್ಲಿ ಏನಾರ ದಪ್ಪ ಕಂಡ್ರೆ ಈ ಥರ ಪ್ರೆಸ್ ಮಾಡಿ ಕೈಯಲ್ಲಿ, ಆವಾಗ ಸಮವಾಗಿ ಇದನ್ನು ನೋಡಿ. ಹಿಟ್ಟು ನಾ ಅಕ್ಕಿ ಹಿಟ್ಟು ಒಳಗಡೆ ಸ್ಟಫ್ ಮಾಡೋಣ, ಎಲ್ಲ ಕಡೆ ಹರಡ್ಕೊಂಡಿದೆ ನೋಡಿ. ಎಲ್ಲ ಕಡೆ ಈ ಥರ ಸರೌಂಡಿಂಗ್ ಗುಳ್ಳೆ ಬಂದಿದೆ ನೋಡಿ. ಇದು ಚೆನ್ನಾಗೇ ಬೆಂದಿದೆ ನೋಡಿ, ಎರಡೂ ಕಡೆ ಚೆನ್ನಾಗೇ ಬೆಂದಿದೆ. ಇವಾಗ ಇಲ್ಲಾಯಿತು, ಇಲ್ಲ ಎಲ್ಲೂ ಹರಿದಿಲ್ಲ. ಅದೇ ಆ ಥರ ದಪ್ಪ ಆದರೆ ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಪ್ರೆಸ್ ಮಾಡಿದರೆ ಅದು ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಇದಕ್ಕೆ ಖಾರದ ಹೋಳಿಗೆಗೆ ಬೇಕಾದರೆ ನೀವು ಚಟ್ನಿ ಕಾಂಬಿನೇಷನ್ ಮಾಡ್ಕೋಬೋದು. ಆದರೆ ಸೂಪರಾಗಿ ಇರೋದು ಮಾವಿನ ಹಣ್ಣಿನ ಸೀಕರಣೆ. ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you. ನೋಡಿ ಎಂಥ ಚೆನ್ನಾಗಿ ಉಬ್ಬಿದೆ.